ಗೀತಾ ಮಹಾತ್ಮೆ. ಸಘೋಷೋ ಧಾರ್ತರಾಷ್ಟ್ರಾಣಾಂ ಹೃದಯಾನಿ ವ್ಯದಾರಯತ್ ನಭಶ್ಚ ಪೃಥಿವೀಂ ಚೈವ ತುಮುಲೋ ವ್ಯನುನಾದಯನ್. ಈ ಶ್ಲೋಕದಲ್ಲಿ ಪಾಂಡವ ಪಾಳಯವು ಮಾಡಿದ ಶಂಖನಾದವು ಕೌರವರ ಮೇಲೆ ಯಾವ ಪರಿಣಾಮವನ್ನು ಬೀರಿತು ಎಂಬುದನ್ನು ಹೇಳಲಾಗಿದೆ. ದ್ಯೂತದಲ್ಲಿ ಸೋತ ಪಾಂಡವರು ಹನ್ನೆರಡು ವರ್ಷ ವನವಾಸ ಹಾಗೂ ಒಂದು ವರ್ಷ ಅಜ್ಞಾತವಾಸವನ್ನು ಮುಗಿಸಿ ತಮಗೆ ಸಿಗಬೇಕಾದ ಭೂಮಿಯನ್ನು ಕೌರವರಲ್ಲಿ ಕೇಳಿದಾಗ ಸೂಜಿ ಮೊನೆಯೂರುವಷ್ಟು ಜಾಗವನ್ನು ಕೊಡಲಾರೆವು ಎಂದಾಗ ಯುದ್ಧ ಅನಿವಾರ್ಯವಾಯಿತು. ಪಾಂಡವರ ಪಕ್ಷದಲ್ಲಿದ್ದ ಶ್ರೀಕೃಷ್ಣ, ಅರ್ಜುನ ಹಾಗೂ ಇನ್ನುಳಿದ ಎಲ್ಲ ಅತಿರಥ ಮಹಾರಥರುಗೈದ ಶಂಖನಾದವು ಆಕಾಶ ಹಾಗೂ ಭೂಮಿ ಎಲ್ಲೆಡೆಯಲ್ಲೂ ಪ್ರತಿಧ್ವನಿಸಿತು. ಇದರಿಂದ ಕೌರವ ಸೇನೆಯ ಎಲ್ಲರ ಹೃದಯಗಳು ಭಯದಿಂದ ತಲ್ಲಣಿಸಿದವು. ಕೌರವರ ಸೈನ್ಯದಲ್ಲಿ ಊದಿದ ಶಂಖಗಳ ಮೂಲಕ ಗದ್ದಲವಷ್ಟೇ ಕೇಳಿದರೆ ಪಾಂಡವರ ಪಾಳಯದಲ್ಲಿ ಊದಿದ ಶಂಖಗಳು ಒಂದರ ನಂತರ ಒಂದರಂತೆ ಕ್ರಮಬದ್ಧವಾಗಿ ಶಿಸ್ತುಬದ್ಧವಾಗಿ ಮೊಳಗಿ ಕೌರವರ ಹೃದಯಗಳನ್ನು ಭೇದಿಸಿತು. ಪಾಂಡವರ ಸೈನ್ಯದಲ್ಲಿ ಶಿಸ್ತು, ಆತ್ಮವಿಶ್ವಾಸ, ದೃಢತೆಗಳಿದ್ದರೆ ಕೌರವರಲ್ಲಿದ್ದ ಆತ್ಮವಿಶ್ವಾಸದ ಕೊರತೆಯು ಅವರ ಹೃದಯದಲ್ಲಿ ನಡುಕವನ್ನುಂಟು ಮಾಡಿತು. ಅನ್ಯಾಯ ಅಧರ್ಮ ಮಾಡುವವರಿಗೆ ಅಳುಕು ಸಹಜ. ಅದು ಅಲ್ಲದೆ ದುರ್ಯೋಧನನಿಗೆ ತಾನು ಮಾಡುತ್ತಿರುವುದು ತಪ್ಪು ಎಂದು ತಿಳಿದಿದೆ. ತನಗೆ ಸೋಲು ಖಂಡಿತ ಎಂದು ದುರ್ಯೋಧನನ ಒಳಮನಸ್ಸು ಹೇಳುತ್ತಿದೆ. ಆದರೂ ತನ್ನ ಸ್ವಭಾವಕ್ಕೆ ವಿರುದ್ಧವಾಗಿ ಸೋಲೊಪ್ಪಿಕೊಳ್ಳಲು ಅವನು ಸಿದ್ಧನಿರಲಿಲ್ಲ. ಅರ್ಜುನನಿಗೆ ಮೋಹ ಆವರಿಸಿದೆ. ಬಂಧು ಬಳಗ ವಿನಾಶದ ಶಂಕೆಯು ಕಾಡಿದೆ. ವಿ ವಿಷಾದದಿಂದ ಜರ್ಜರಿತರಾಗುವಂತೆ ಮಾಡಿದೆ. ಅರ್ಜುನನಲ್ಲಿ ಉಂಟಾದ ಆ ವಿಷಾದವೇ ಪ್ರಾಪಂಚಿಕ ಸುಖೋಪಭೋಗಗಳ ಬಗ್ಗೆ ವೈರಾಗ್ಯವನ್ನು ಹುಟ್ಟುಹಾಕಿತು. ಇಂತಹ ಸಂದರ್ಭದಲ್ಲಿ ಶ್ರೀಕೃಷ್ಣನ ಉಪದೇಶಾಮೃತವು ಹೊರಹೊಮ್ಮಿ ಧರ್ಮ ಸಂಸ್ಥಾಪನೆಗೆ ನಾಂದಿಯಾಯಿತು. ಹರಿ ಓಂ.